ಬರೀ ಶೆಡ್ ಕನ್ಸ್ಟ್ರಕ್ಷನ್ಗೆ 18 ಲಕ್ಷ ಆಗೋಗಿದೆ. ನಾವು ಬರೀ ಒಂದು 10ರಿಂದ 12 ಲಕ್ಷದಲ್ಲಿ ಮುಗಿಸ್ಕೋಬೋದು ಅಂತ ಒಂದು ಪ್ಲ್ಯಾನ್ ಮಾಡಿ ಮಾಡಿದ್ದು. ಬಟ್ ಯಾವುದೇ ಕಾರಣಕ್ಕೂ ಅಂದ್ಕೊಂಡಷ್ಟು ಅಮೌಂಟ್ಗೆ ಆಗಲ್ಲ. ಅಂದ್ಕೊಂಡಿದ್ದಕ್ಕಿಂತ ಒಂದು 3-4 ಲಕ್ಷ ಎಕ್ಸ್ಟ್ರಾ ಇಟ್ಕೊಂಡಿರಲೇಬೇಕು. ಸೊ ಈ ವಿಡಿಯೋದಲ್ಲಿ ನಾನು ಡೇ 1ಇಂದ ಲಾಸ್ಟ್ ಡೇವರೆಗೂ ಕನ್ಸ್ಟ್ರಕ್ಷನ್ ಹೇಗೆ ಆಯಿತು ಅಂತ ನಾನು ಹೇಳ್ತಾ ಹೋಗ್ತೀನಿ. ಫಾರ್ಮಿಂಗ್ ಮಾಡೋರಿಗೆ ಹೆಲ್ಪ್ಫುಲ್ ಆಗ್ಬೋದು. ಸೊ ಹಂಗಾಗಿ ಈ ವಿಡಿಯೋ ಮಾಡ್ತಾ ಇರೋದು. ಇದು ಮೊದಲನೇ ದಿನದ ವರ್ಕು. ನಾವು ಮೊದಲನೇ ದಿನವೇ ರೆಡಿಮೇಡ್ ಕಾಂಪೌಂಡ್ ವಾಲ್ಸ್ಗಳು ತರಿಸಿ ಮತ್ತು ಅದರದ್ದು ಪಿಲ್ಲರ್ ತರಿಸಿದ್ವಿ. ನಾವು ತರಿಸಿದ್ದು ಶ್ರೀರಂಗಪಟ್ಟಣದ ಹತ್ರ ಇರೋ ಪಾಲಹಳ್ಳಿಯಿಂದ. ಅಲ್ಲಿ ಟ್ರಿಡೆಂಟ್ ಪ್ರೀಕ್ಯಾಸ್ಟ್ ಅಂತ ಇದೆ, ಅಲ್ಲಿ ನಾವು ತರಿಸಿದ್ದು. ಈ ಲೇಬರ್ಸ್ಗಳೆಲ್ಲ ಬಂದಿರೋದು ಅಲ್ಲಿಂದನೇ. ಅವರೇ ಬರ್ತಾರೆ, ಅವರೇ ಪಿಲ್ಲರ್ ಹಾಕಿ ಅವರೇ ರೆಡಿಮೇಡ್ ವಾಲ್ಸ್ಗಳೆಲ್ಲನೂ ಅದಕ್ಕೆ ಹೆಂಗೆ ಬೇಕು ಹಂಗೆ ಫಿಕ್ಸ್ ಮಾಡ್ಕೊತಾರೆ. ಅವ್ರಿಗೆ ಗೊತ್ತಿದೆ, ನಮ್ಗೆ ಮೆಜರ್ಮೆಂಟ್ ಹೇಳಬೇಕಷ್ಟೇ ನಾವು. ಸೊ ನಾವು ಮಾಡ್ತಿರೋ ಮೆಜರ್ಮೆಂಟು 30-60. ಮತ್ತು ಇದನ್ನು ಎರಡು ಪಾರ್ಟಿಷನ್ ಆಗಿ ಮಾಡ್ಕೊಂಡು ಒಂದು ಕಡೆ ಹಸುಗೆ ಮತ್ತು ಒಂದು ಕಡೆ ಕುರಿಗೆ ನಾವು ಎರಡು ಪಾರ್ಟಿಷನ್ ಆಗಿ ಮಾಡ್ಕೊಂಡು ಮಾಡಿಸ್ತಾ ಇರೋದು. ಸೊ ಇಲ್ಲಿ ನೋಡಿ ನೀವು ಕಾಂಪೌಂಡಲ್ಲಿ ಎಷ್ಟು ನೀಟಾಗಿ ಫಿಕ್ಸ್ ಮಾಡಿಕೊಟ್ಟಿದ್ದಾರೆ. ಅವರೇ ಬೇಸ್ಮೆಂಟ್ ಹಾಕಿ ನೀಟಾಗಿ ಕಾಂಪೌಂಡ್ ವಾಲ್ಸ್ನೆಲ್ಲ ಫಿಕ್ಸ್ ಮಾಡಿದ್ದಾರೆ. ಮತ್ತು ಅಲ್ಲಿ ನಾವು ಹಿಂದೆಗಡೆ ಒಂದು ಗೇಟಿಗೆ ಅಂತ ಇದಿಷ್ಟು ಸ್ಪೇಸ್ ಬಿಡಿಸಿರೋದು. ಇದು ಒಂದು ರೂಮ್ಗೆ ಅಂತ, ನಾವು ಇಲ್ಲೇ ಉಳ್ಕೊಳ್ಳೋದಕ್ಕೆ ಒಂದು ರೂಮು. ಇದಿಷ್ಟು ಸ್ಪೇಸ್ ಏನು ಕಾಣ್ತಾ ಇದೆ, ಇದು ಹಸುಗೆ ಅಂತ ನಾವು ಡಿವೈಡ್ ಮಾಡ್ಕೊಂಡಿರೋದು. ಮತ್ತು ನಾವು ಫ್ಲೋರಿಂಗ್ ಮಾಡಿಸ್ತಾ ಇದ್ದೀವಿ ಕುರಿಗೆ. ಸೊ ಹಂಗಾಗಿ ಫಸ್ಟ್ ಫ್ಲೋರ್ ಮಾಡ್ತಾಯಿದ್ದಾರೆ. ಮೆಟೀರಿಯಲ್ಸ್ ಎಲ್ಲ ತರಿಸ್ಕೊಟ್ಟಿದ್ವಿ. ಒಂದು 8ರಿಂದ 9 ಲಕ್ಷದಷ್ಟು ನಮಗೆ ಈ ಶೀಟು, ಕಬ್ಬಣ ಇದಕ್ಕೆ ಅಮೌಂಟ್ ಆಗಿದೆ. ಮತ್ತು ಮೆಶ್ ತರಿಸ್ಕೊಟ್ಟಿದ್ವಿ. ಸೊ ಟೋಟಲ್ ಒಂದು 8-9 ಲಕ್ಷ ಮೆಟೀರಿಯಲ್ಸ್ಗೆ ಆಗಿಬಿಟ್ಟಿದೆ, ವೆಲ್ಡಿಂಗ್ ಮೆಟೀರಿಯಲ್ಸ್ಗಳಿಗೆ.
ಆಫ್ರಿಕಾದಿಂದ ಬರ್ತಿದ್ದ ಚಿನ್ನ ನೇರವಾಗಿ ಕೋಸ್ಟ್ ಗಾರ್ಡ್ ಮುಖಾಂತರ ಬಾಂಬೆ ಪೋರ್ಟಲ್ಲಿ ಅನ್ಲೋಡ್ ಆಗ್ತಿತ್ತು.
ಸೊ ಇದೇ ನಮಗೆ ತುಂಬ ಕಾಸ್ಟ್ಲಿ ಆಗಿದ್ದು.
ಅಲ್ಲಿಂದ ಪೊಲೀಸ್ ಬಂದೋಬಸ್ತಲ್ಲಿ ಗ್ರೀನ್ ಕಲರ್ ಮಾರ್ಕ್ಡ್ ಟ್ರಕ್ಗಳಲ್ಲಿ ಡಾಕಿಗೆ ಮಾಲ್ ತಲುಪ್ತಿತ್ತು.
ಇವಾಗೆಲ್ಲ ರೇಟು ನಿಮಗೆ ಗೊತ್ತಿದೆ ಹೆಂಗೆ ಗಗನಕ್ಕೇರಿದೆ ಅಂತ. ಮತ್ತು ವೆಲ್ಡಿಂಗ್ ಲೇಬರ್ಗೂ ಅಷ್ಟೇ, ಈಗೇನು ಕಡಿಮೆ ಯಾರೂ ತಗೊಳ್ಳಲ್ಲ, ಲಕ್ಷಾಂತರ ರೂಪಾಯಿನೇ ತಗೊಳ್ಳೋದು ವೆಲ್ಡಿಂಗ್ ಲೇಬರುವೆ.
ಕಸ್ಟಮ್ಸ್ ಡಾಕಿ ಹಾಜರಾಗದಿದ್ದರೆ ಕೆಲಸ ಇಲ್ಲ. ಅವನದನ್ನು ಚೆಕ್ ಮಾಡಿ ಬೇರೆ ಎಲ್ಲಾದರೂ ಇದ್ದಾಗ ಕಸ್ಟಮ್ ಮುಖಾಂತರ ಡಿಸ್ಟ್ರಿಬ್ಯೂಟ್
ಸೊ ಹಂಗಾಗಿ ನಮಗೆ ಟೋಟಲ್ಲು ಒಂದು 18 ಲ್ಯಾಕ್ಸ್ ತನಕನೂ ಹೋಗಿದೆ. ಮತ್ತು ತುಂಬ ಕೆಲಸನ ಇಲ್ಲಿ ನಾವು ಮಾಡಿದ್ದೀವಿ, ಲೇಬರ್ಸು ಮಾಡಿದ್ದಾರೆ, ಇಲ್ಲ ಅಂತಲ್ಲ.
ಡಾಕ್ ಯಾರ್ಡ್ ಬಾಂಬೆಯಲ್ಲಿ ಯಾವ ಮಾರ್ಕೆಟ್ ಇಲ್ಲ.
ಸೊ ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಕೆಲಸನ ಮಾಡ್ಕೊಂಡಿದ್ದೀವಿ. ಇಂಥ ಕೆಲಸ ಅಂತ ಇಲ್ಲ, ಸಿಮೆಂಟ್ ಕೆಲಸ ಇರ್ಬೋದು, ಪಿಲ್ಲರ್ ಹಾಕ್ಬೇಕಾದ್ರೆ ಹೆಲ್ಪ್ ಮಾಡೋದಿರ್ಬೋದು, ಮತ್ತು ಇಟ್ಟಿಗೆ ಬಂದಾಗ ಅನ್ಲೋಡ್ ಮಾಡೋದಿರ್ಬೋದು. ಈ ಥರ ನಮ್ಮ ಕೈಲಾದಷ್ಟು ಕೆಲಸಗಳು ನಾವು ಮಾಡಿದ್ದೀವಿ. ಯಾಕಂದರೆ ನಮ್ಮ ಫಾರ್ಮಲ್ಲಿ ನಾವೇ ಕೆಲಸ ಮಾಡಲಿಲ್ಲ ಅಂತಂದರೆ ಅದು ಸರಿ ಇರಲ್ಲ. ನಮ್ಗೆ ಎಷ್ಟಾಗುತ್ತೆ ಅಷ್ಟು ಕೆಲಸ ನಾವು ಮಾಡ್ಕೊಂಡಿದ್ದೀವಿ. ಈಗ ಇಲ್ಲಿ ನೋಡಿ ಪೇಂಟ್ ಮಾಡೋದಿರ್ಬೋದು. ಸೊ ನಾನು ನಮ್ಮ ಅಣ್ಣ ಇಬ್ಬರು ಸೇರಿ ಈ ಶೆಡ್ಗೆ ಫುಲ್ಲು ಪೇಂಟ್ಗೆ ಅಂತ ನಾವು ಯಾವ ಲೇಬರು ಕರೆಸಿಲ್ಲ. ರೆಡ್ ಆಕ್ಸೈಡ್ ಫಸ್ಟ್ ಹೊಡೆದಿದ್ದೀವಿ. ನೀವು ನೋಡ್ತಾ ಇರ್ಬೋದು, ರೆಡ್ ಆಕ್ಸೈಡ್ ಮೇಲೆ ಪೇಂಟ್ ಹೊಡಿತಾ ಇರೋದು. ರೆಡ್ ಆಕ್ಸೈಡ್ನ ಫಸ್ಟ್ ಹೊಡ್ಕೊಂಡು ಅದು ನಾನು ನಮ್ಮ ಅಣ್ಣ ಇಬ್ಬರು ಸೇರಿ ಹೊಡ್ಕೊಂಡಿರೋದು, ಯಾರಿಗೇನು ಲೇಬರ್ ಕೊಟ್ಟಿಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೇ ಪಕ್ಕದಲ್ಲಿ ಒಂದು ಚಿಕ್ಕದು ಕೆರೆ ಥರ ಇದೆ. ಸೊ ಇದು ನಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈ ಕೆರೆ ತುಂಬಿದಷ್ಟು ನಮ್ಮ ಫಾರ್ಮ್ಗೆ ಬೋರ್ ಏನು ಹೊಡ್ಸಿದ್ವಿ, ಆ ಬೋರಲ್ಲಿ ಜಾಸ್ತಿ ನೀರಿರುತ್ತೆ ಯಾವಾಗಲೂ. ಈ ಕೆರೆಯಲ್ಲಿ ನೀರು ಡೌನ್ ಆದಷ್ಟು ನಮ್ಮ ಬೋರಲ್ಲೂ ನೀರು ಬರೋದು ಡೌನ್ ಆಗುತ್ತೆ. ಮತ್ತು ನಾವು ಈ ಪ್ಲ್ಯಾಟ್ಫಾರ್ಮ್ ಮಾಡಿಸಿದಾಗ ಈ ಕುರಿದು ಇಕ್ಕೆ ಮತ್ತೊಂದು ಎಲ್ಲ ಬೀಳೋದಕ್ಕೆ ನಾವು ಇಲ್ಲಿ ಶೀಟ್ ಮಾಡಿಸಿದ್ದೀವಿ. ಸೊ ಈ ಕೆಳಗಡೆ ಶೀಟ್ ಕೆಳಗಡೆ ಏನು ಸ್ಪೇಸ್ ಇದೆ, ಇದನ್ನು ನಾವು ಸ್ಟೋರೇಜ್ ಪರ್ಪಸ್ಗೆ ಮತ್ತು ಒಂದಷ್ಟು ಕೋಳಿಗಳು ಬಿಡೋಣ ಅಂದ್ಬಿಟ್ಟು ನಾವು ಇದು ಮಾಡಿಸ್ಕೊಂಡಿರೋದು. ಇದು ಬ್ಯಾಕ್ ಗೇಟು. ಮತ್ತು ಇಲ್ಲೊಂದು 6 ಕುಂಟೆ ಅಷ್ಟು ಜಾಗ ಇದೆ ಹಿಂದೆ. ಮತ್ತು ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ ಗ್ರೀನ್ ಕಲರ್ದು ಮ್ಯಾಟ್ಗಳು. ಸೊ ಈ ಪ್ಲಾಸ್ಟಿಕ್ ಸ್ಲಾಟೆಡ್ ಅಂತ ಕರಿತೀವಿ ಇದಕ್ಕೆ. ಇದು ಇತ್ತೀಚೆಗೆ ನಿಮಗೆ ಎಲ್ಲರಿಗೂ ಗೊತ್ತಿರುವಂಥದ್ದೇ, ಮೊದಲೆಲ್ಲ ನಿಮಗೆ ಮರದಲ್ಲಿ ಮಾಡಿಸ್ಕೊತಾ ಇದ್ರು ಪಟ್ಟಿ ಹೊಡೆಸಿ. ಸೊ ಇವಾಗೆಲ್ಲ ಈ ಥರದ್ದು ಸ್ಲಾಟೆಡ್ಗಳನ್ನ ಯೂಸ್ ಮಾಡ್ತಾ ಇರೋದು. ಇದು ನಾವು ಬೆಂಗಳೂರಿಂದ ತರಿಸ್ಕೊಂಡಿರೋದು. ಬೆಂಗಳೂರು ಮತ್ತು ತಮಿಳ್ನಾಡಲ್ಲಿ ನಿಮಗೆ ಚೆನ್ನಾಗಿ ಸಿಗುತ್ತೆ ಎರಡು ಕಡೆಯೂ. ನಾವು ಬೆಂಗಳೂರಲ್ಲೇ ತರಿಸ್ಕೊಂಡಿರೋದು. ನಾವೇ ಡೈರೆಕ್ಟು ಹೋಗಿ ನೋಡಿ ಅದ್ರ ಕ್ವಾಲಿಟಿನ. ನಿಮಗೆ ಇದರಲ್ಲಿ 2-3 ಥರ ಕ್ವಾಲಿಟಿ ಸಿಗುತ್ತೆ. ಆದಷ್ಟು ಪ್ರೀಮಿಯಂ ಕ್ವಾಲಿಟಿನೇ ತಗೊಳ್ಳಿ, ಬಾಳಿಕೆ ಬರುತ್ತೆ ಅಷ್ಟೇ, ಇನ್ನೇನೂ ಅಲ್ಲ. ಕಡಿಮೆ ತಗೋಬೋದು. ಸೊ ಅದು 2-3 ವರ್ಷಕ್ಕೆಲ್ಲ ಹೋಗ್ಬಿಟ್ರೆ ಸುಮ್ಮನೆ ಮತ್ತೆ ಮತ್ತೆ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ಈ 6 ಕುಂಟೆ ಜಾಗ ಹಿಂದೆ ಏನೀಗ ನಾವು ಬಿಟ್ಟಿದ್ದೀವಿ, ಇದೊಂದಷ್ಟು ಮೇವುಗಳು ಹಾಕೊಳ್ಳೋಣ, ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ ಅಂತ ಅದೊಂದಷ್ಟು ಜಾಗ ಬಿಟ್ಟಿರೋದು. ಇವಾಗ ಇಲ್ಲಿ ಏನು ಸಿವಿಲ್ ವರ್ಕ್ಗೆ ಅಂತ ಜಲ್ಲಿ ಮಣ್ಣೆಲ್ಲ ಏನಾಗ್ತಾ ಇದ್ದೀವಿ, ಇದಿಷ್ಟು ನಾವು ಹಸುಗೆ ಅಂತ ಡಿವೈಡ್ ಮಾಡ್ಕೊಂಡಿರೋದು. ಇದರಲ್ಲೇ ನಾವು ಟೋಟಲ್ಲು 10 ಕುಂಟೆ ಜಾಗದಲ್ಲಿ 4 ಕುಂಟೆಗೆ ಶೆಡ್ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ, ಇನ್ಕ್ಲೂಡಿಂಗ್ ಕಾಂಪೌಂಡು. ಸೊ ಹಿಂದೆಗಡೆ 6 ಕುಂಟೆ ಜಾಗ ಎಮರ್ಜೆನ್ಸಿಗೆ ಮೇವಿಗಾಗಲಿ ಅಂದ್ಬಿಟ್ಟು ಒಂದು ಬಿಟ್ಟಿರೋದು ಅಷ್ಟೇ. ಅದು ನಮ್ಮ ಬಜೆಟ್ಗೆ 4 ಕುಂಟೆಗೆ ಸಾಕಾಯಿತು. ಸೊ ಹಾಗಾಗಿ ನಾವು 4 ಕುಂಟೆಗೆ ಮಾಡ್ತಾಯಿದ್ದೀವಿ. ಸೊ ಅದು 4 ಕುಂಟೆಗೆ ಮಾಡ್ತಿರೋದ್ರಲ್ಲೇ 2 ಪಾರ್ಟಿಷನ್ ಮಾಡಿಸ್ಕೊಂಡಿದ್ದೀವಿ, ಒಂದು ಹಸುಗೆ ಮತ್ತು ಒಂದು ಕುರಿಗೆ ಅಂತ. ನಾವು ಕೆಲಸ ಸ್ಟಾರ್ಟ್ ಮಾಡಿದ್ದು ಜೂನ್ 2024ರಲ್ಲಿ. ಆಲ್ಮೋಸ್ಟ್ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ತುಂಬ ಪ್ರಾಬ್ಲಮ್ಸ್ಗಳಾಯಿತು ಮಳೆ ಬಂದಿದ್ದರಿಂದ. ಒಂದೊಂದು ದಿನ ಕೆಲಸಗಳು ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಒಂದು ಯೂಸ್ಫುಲ್ ಆಗಿದ್ದೇನಪ್ಪ ಅಂದರೆ, ಮಳೆ ಬರೋದ್ರಿಂದ ಅದರಿಂದ ಏನೇನು ತೊಂದರೆಗಳಾಗ್ತವೆ ನಮಗೆ ಅನ್ನೋದು ಗೊತ್ತಾಯಿತು. ಅದನ್ನು ನಾವು ಅಲ್ಲೇ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ಫುಲ್ ಆಯಿತು ಅದು ಮಾತ್ರ. ಇದು ಹಸುಗೆ ಚರಣಿ ಕಟ್ಟಿಸ್ತಾ ಇರೋದು. ಮತ್ತು ಇಲ್ಲಿ ನಾವು ಒಂದು ಬೋರ್ ಪಾಯಿಂಟ್ ಇಡ್ಸಿದ್ದೀವಿ ನಮ್ಮ ಫಾರ್ಮ್ ಹಿಂದೆಗಡೆ. ಸೊ ನಮ್ಮ ಸಿವಿಲ್ ವರ್ಕ್ ಏನಾಗಿತ್ತು ಅದಕ್ಕೆಲ್ಲ ಕ್ಯೂರಿಂಗ್ ಮಾಡೋದಕ್ಕೆ ಇಲ್ಲಿಂದನೇ ನಾವು ನೀರು ಬಳಸ್ಕೊಂಡಿದ್ದು. ತುಂಬ ಯೂಸ್ ಆಯಿತು ಬೋರ್ ಇದ್ದಿದ್ದರಿಂದ. ಮೊದಲೇ ಬೋರ್ ಇತ್ತು ನಮ್ಮ ಭೂಮಿಲಿ. ಸೊ ಅದರಿಂದ ಕನ್ಸ್ಟ್ರಕ್ಷನ್ ಮಾಡಿದಾಗ ಕ್ಯೂರಿಂಗ್ ಮಾಡೋದಕ್ಕೆಲ್ಲ ಹೆಲ್ಪ್ ಆಯ್ತು ಇದು. 10 to 15 days civil ವರ್ಕಿಗೆಲ್ಲ curing ಮಾಡಿದ್ವಿ. ಸೊ ಅದೇ ಟೈಮಲ್ಲಿ ನಾವೊಂದು ಲ್ಯಾಂಡ್ ಲೀಸಿಗೆ ತೊಗೊಂಡಿದ್ವಿ ಹೊರಗಡೆ. ಸೊ ಅಲ್ಲಿ ನಾವು ಫಾರ್ಮ್ ಕಡ್ಡಿ ಹಾಕೊಳ್ಳೋಣ, ನೇಪಿಯರ್ ಕಡ್ಡಿ ಅಂದ್ಬಿಟ್ಟು ಅದೇ ಟೈಮಲ್ಲಿ ರೋಟ್ರಿ ಓಡಿಸ್ತಾ ಇದ್ವಿ. ಎಕರೆಗಟ್ಟಲೆ ಇಟ್ಟಿರೋರೇ ಫಾರ್ಮ್ ಮಾಡಬೇಕು ಅಂತ ಏನಿಲ್ಲ, ಸಣ್ಣ ಪುಟ್ಟ ರೈತರು ಫಾರ್ಮ್ ಮಾಡ್ಬೋದು. ಈಗ ಉದಾಹರಣೆಗೆ ನಾವೇ, ನಮ್ಮ ಹತ್ರ ಇರೋದು ಬರೀ 10 ಕುಂಟೆ ಅಷ್ಟೇ. 10 ಕುಂಟೆ ಜಾಗದಲ್ಲಿ 6 ಕುಂಟೆನೂ ಬಿಟ್ಬಿಟ್ಟು 4 ಕುಂಟೆಗೆ ನಾವು ಕನ್ಸ್ಟ್ರಕ್ಷನ್ ಮಾಡಿಸ್ಕೊಂಡು ಫಾರ್ಮ್ ಮಾಡ್ತಾ ಇರೋದು. ನಮ್ಮ ಫಾರ್ಮಿಂದೇನೂ 6 ಕುಂಟೆ ಜಾಗ ಏನಿತ್ತು ಅದರಲ್ಲೂ ನಾವು ಕಡ್ಡಿ ಹಾಕಿದ್ದೀವಿ. ಇದೆ ನೋಡಿ, ಅದು ಅಲ್ಲೂ ಹಾಕಿದ್ದೀವಿ. ಅದು ಸಾಕಾಗಲ್ಲ. ಸೊ ಅದಕ್ಕೆ ಅಂತಲೇ ನಾವು ಹೊರಗಡೆ ಲ್ಯಾಂಡ್ ತೊಗೊಂಡಿದ್ದು, ಹೊರಗಡೆ ತೊಗೊಂಡಿರೋದು. ಹೊರಗಡೆ ಲ್ಯಾಂಡ್ ತೊಗೊಂಡು ಅಲ್ಲೂ ನಾವು ನೇಪಿಯರ್ ಕಡ್ಡಿನ ಹಾಕೊಂಡಿದ್ದೀವಿ. ಕನ್ಸ್ಟ್ರಕ್ಷನ್ ನಡಿಬೇಕಾದ್ರೇ ಒಂದು 10 ನಾಟಿ ಕೋಳಿಗಳು ಮತ್ತು ಒಂದು 10 ಪಾರಿವಾಳಗಳು ತಂದ್ವಿ. ಪಾರಿವಾಳಗಳು ನಮ್ಮ ಖುಷಿಗಷ್ಟೇ ತಂದಿರೋದು. ಮತ್ತು ಸೇಫ್ಟಿಗೆ ಅಂತ ಒಂದು 3 ನಾಯಿ ಸಾಕಿದ್ವಿ. ಇಲ್ಲಿ ನೋಡಿ ನೀವು ಮೊದಲನೇ ದಿನದ ವರ್ಕ್ಗೂ ಎಲ್ಲ ವರ್ಕ್ ಆದಮೇಲೂ ಫಾರ್ಮ್ ಹೆಂಗೆ ಕಾಣ್ತಿದೆ ಅಂತ. ಇದಿಷ್ಟು ಇನ್ಫಾರ್ಮೇಷನು ಎಲ್ಲೋ ನಿಮ್ಗೆ ಒಂದು ಕಡೆ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. Thank you.
ಸೃಷ್ಟಿಕರ್ತ ಬ್ರಹ್ಮ. ಜ್ವಾಲಾಮುಖಿಯಾದ.